ನಮಸ್ಕಾರ ಎಲ್ಲರಿಗೂ, ಶ್ರೀರಾಮನವಮಿಯ ಶುಭಾಶಯಗಳು. ನಾನಿವತ್ತು ರಾಮನವಮಿಯನ್ನು ಏನಕ್ಕಾಗಿ ಆಚರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ, ಈ ಮಾಹಿತಿ ಇಷ್ಟ ಆದರೆ so please like, share and ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರೀರಾಮನವಮಿ ಅಂದರೆ ಇವತ್ತಿನ ದಿವಸ ಬಂದಿದೆ, 2025 ಭಾನುವಾರ 6ನೇ ತಾರೀಕು. ಇದು ಹಿಂದೂ ಹಬ್ಬ. ಶ್ರೀರಾಮನವಮಿ ಅನ್ನುವಂಥದ್ದು ಹಿಂದೂ ಹಬ್ಬವಾಗಿತ್ತು. ಇದನ್ನು ಯಾವ ಕಾರಣಕ್ಕೆ ಆಚರಿಸ್ತಾರೆ ಅಂತಂದರೆ, ರಾಮನು ಜನ್ಮ ತಾಳಿದ ದಿನವನ್ನು ಅಥವಾ ರಾಮ ಹುಟ್ಟಿದ ದಿನವನ್ನು ರಾಮನವಮಿ ಎಂದು ಆಚರಿಸ್ತಾರೆ. ಈ ಹಬ್ಬ ಹಿಂದೂ ಜನರಲ್ಲಿ ಬಹಳ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ತಾರೆ. ರಾಮನು ಹಿಂದೂ ಜನರ ಪೂಜಿಸುವಂತಹ ಜನಪ್ರಿಯ ದೇವತೆಗಳಲ್ಲಿ ಒಂದಾಗಿದ್ದಾರೆ. ವಿಷ್ಣುವಿನ 8ನೇ ಅವತಾರ ರಾಮ ಅಂತ ಕೂಡ ಹೇಳ್ತಾರೆ. ರಾಮ ತನ್ನ ಸದ್ಗುಣ, ಉತ್ತಮ ನಡವಳಿಕೆ, ಸದಾಚಾರ ಇದು ರಾಮನ ಗುಣಗಳಾಗಿದ್ದು, ಇದನ್ನು ಎಲ್ಲರೂ ಅಳವಡಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಅಥವಾ ಒಂದು ನೆಗೆಟಿವಿಟಿನ ದೂರ ಮಾಡಿ ಪಾಸಿಟಿವಿಟಿನ ಹತ್ತಿರ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಹಬ್ಬವನ್ನು ಕೂಡ ಆಚರಿಸ್ತಾರೆ. ಈ ಹಬ್ಬ ಸಾಮಾನ್ಯವಾಗಿ ಹಿಂದೂಗಳ ಕ್ಯಾಲೆಂಡರ್ ಪ್ರಕಾರ ಕೊನೆಯ ತಿಂಗಳಾದ ಚೈತ್ರ ಮಾಸದಲ್ಲಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ರಾಮನವಮಿಯನ್ನು ಆಚರಿಸ್ತಾರೆ. ಈ ದಿನ ಸರ್ಕಾರಿ ನೌಕರರಿಗೆ ರಜೆ ದಿನವೂ ಕೂಡ ಆಗಿರುತ್ತೆ. ರಾಮನವಮಿಗೆ ಸಂಬಂಧಿಸಿದ ಆಚರಣೆಗಳು, ಪದ್ಧತಿಗಳು ಭಾರತದಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಾದಾಗಿ ಆಚರಣೆ ಮಾಡ್ತಾರೆ. ರಾಮ ದೇವಾಲಯಕ್ಕೆ ಭೇಟಿ ನೀಡೋದಾಗಿರ್ಬೋದು, ಪ್ರಾರ್ಥನೆ ಮಾಡೋದು, ಉಪವಾಸ ಮಾಡೋದು, ಆಧ್ಯಾತ್ಮಿಕ ಪ್ರವಚನ ಕೇಳೋದು, ಭಜನೆ ಕೀರ್ತನೆಗಳನ್ನು ಕೇಳೋದು, ಹಾಡುಗಳನ್ನು ಹೇಳೋದು, ಕೇಳೋದು, ಈ ರೀತಿಯಾಗಿ ಈ ಹಬ್ಬವನ್ನು ಆಚರಿಸ್ತಾರೆ. ಕೆಲವೊಬ್ಬರು ಉಪವಾಸ ಕೂಡ ಇರ್ತಾರೆ ಈ ಹಬ್ಬಗಳಲ್ಲಿ. ಮುಖ್ಯವಾಗಿ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಫೋಟೋಗಳನ್ನೆಲ್ಲ ಇಟ್ಟುಬಿಟ್ಟು ರಥಯಾತ್ರೆ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಅವರ ಬಗ್ಗೆ ಘೋಷಣೆಗಳನ್ನು ಕೋರ್ತಾರೆ. ಅವರಂತೆಯೇ ನಾವು ಇರಬೇಕು, ನಾವು ಸದಾಚಾರಿಗಳಾಗಿರಬೇಕು, ಒಳ್ಳೆಯ ಒಂದು ಸಂದೇಶವನ್ನು ಜಗತ್ತಿಗೆ ನೀಡಬೇಕು, ಅವರ ಒಂದು ಗುಣಗಳು ಅಲ್ಪ ಸ್ವಲ್ಪ ಆದರೂ ನಮ್ಮ ಜೀವನದಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಹಲವಾರು ಜನರು ಆ ರಾಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಿನ್ನಂತೆ ನಾವು ಇರಬೇಕು, ಏನೇ ಕಷ್ಟ ಬಂದರೂ ಎದುರಿಸುವಂತಹ ಶಕ್ತಿ ಕೊಡಬೇಕು, ನಿನ್ನಂತೆ ಸಮಾಧಾನ ರೀತಿಯಾಗಿ ಇರಬೇಕು ಅನ್ನೋದನ್ನು ದೇವರ ಮುಂದೆ ಬೇಡಿಕೆ ಇಟ್ಟು ಈ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ನವಮಿ ದಿನ ರಾಮನಿಗೆ ಪಟ್ಟಾಭಿಷೇಕ ಕೂಡ ಆಗಿರುವಂತಹ ದಿನ. ಅಂದರೆ ರಾಮನವಮಿ ಏನಿದೆ ಅವತ್ತಿನ ದಿನಾನೇ ರಾಮನಿಗೆ ಏನು 14 ವರ್ಷಗಳ ವನವಾಸ ಮುಗಿಸ್ಕೊಂಡು ಅವನು ಅಯೋಧ್ಯೆಗೆ ಬರ್ತಾರೆ. ಅಯೋಧ್ಯೆಗೆ ಬಂದಾಗ ಅವನಿಗೆ ಪಟ್ಟಾಭಿಷೇಕ ಆಗುತ್ತೆ. ಸೊ ಅದರ ನಿಮಿತ್ತ ಕೂಡ ಈ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ಈ ರಾಮನವಮಿ ಹಬ್ಬವನ್ನು ರಾಮನಿಗೆ ಪಟ್ಟಾಭಿಷೇಕ ಮಾಡಿ, ಪಾರಾಯಣ ಮಾಡಿ ಹಬ್ಬಗಳನ್ನು ಪೂರ್ಣಗೊಳಿಸ್ತಾರೆ. ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಈ ಹಬ್ಬದ ದಿನ ಕೇವಲ ಶ್ರೀರಾಮನನ್ನು ಜಪಿಸೋದು ಅಷ್ಟೇ ಅಲ್ಲದೆ ರಾಮ, ಸೀತೆ, ಲಕ್ಷ್ಮಣ, ಹನುಮಂತನನ್ನು ಕೂಡ ಒಂದು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಸೊ ರಾಮನ ಒಂದು ಸರಳತೆ ಆಗಿರ್ಬೋದು, ಸದಾಚಾರ ಆಗಿರ್ಬೋದು, ಸದ್ಗುಣಗಳಾಗಿರ್ಬೋದು ನಮ್ಮಲ್ಲಿ ಬರಬೇಕು ಅಂತ, ಸೀತೆ ಒಂದು ಪವಿತ್ರತೆ, ಲಕ್ಷ್ಮಣನ ಒಂದು ಎಂಥ ಅಣ್ಣ ತಮ್ಮ ಸಹೋದರರು ಹೇಗಿರಬೇಕು ಅಂತ ಕೂಡ ಒಂದು ಲಕ್ಷ್ಮಣನಿಂದ ನೋಡಿ ಕಲಿಬೋದಾಗಿದೆ. ಅದೇ ರೀತಿ ನಮ್ಮ ಹನುಮಂತ ಒಂದು ಸ್ನೇಹಿತನ ರೂಪದಲ್ಲಿ ಇದ್ದು ರಾಮನಿಗೆ ಸದಾಕಾಲ ಸೇವೆ ಮಾಡಿಕೊಂಡು ಇದ್ದವರು ಅವರು. ಅದಕ್ಕೋಸ್ಕರ ಅವರೆಲ್ಲರ ಗುಣಗಳು ನಮ್ಮಲ್ಲಿ ಬರಲಿ, ಅವರು ಯಾವ ರೀತಿಯಾಗಿ ಇದ್ದರು ಅವರ ರೀತಿಯಲ್ಲೇ ಅಲ್ಪ ಸ್ವಲ್ಪ ಆದರೂ ನಮ್ಮಲ್ಲೂ ಬರಲಿ ಅನ್ನೋದಕ್ಕೋಸ್ಕರ ಈ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬದ ದಿನ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಜಾತಿ ಧರ್ಮ ಕಟ್ಟಡಗಳನ್ನೆಲ್ಲ ಬದಿಗೊತ್ತಿ ಕೋಸಂಬರಿ ಕೊಡೋದು, ಮಜ್ಜಿಗೆ ಕೊಡೋದು, ಪಾನಕಗಳನ್ನು ಕೊಡೋದು ಇದೆಲ್ಲವನ್ನು ಮಾಡ್ತಾರೆ. ಅಂದರೆ ತುಂಬ ಶ್ರೇಷ್ಠ ಅಂದರೆ ಈ ಹಬ್ಬದ ದಿನ ಕೋಸಂಬರಿ, ಮಜ್ಜಿಗೆ ಮತ್ತು ಪಾನಕ. ಪ್ರತಿ ಬೀದಿಗಳಲ್ಲೂ ಕೂಡ ಕೋಸಂಬರಿ, ಪಾನಕ ಮತ್ತು ಮಜ್ಜಿಗೆಗಳನ್ನು ಇಟ್ಟು ಪ್ರತಿಯೊಬ್ಬರು ಹೋದವರಿಗೂ ಕೂಡ ಈ ರೀತಿಯಾಗಿ ಸೇವೆಯನ್ನು ಮಾಡ್ತಾರೆ. ಅಂದರೆ ವಸುದೈವ ಕುಟುಂಬಕಂ ಅಂದರೆ ಇಡೀ ವಿಶ್ವವೇ ಆ ದಿನ ಒಂದಾಗಿ ನಾವೆಲ್ಲರೂ ಒಂದೇ ಕುಟುಂಬ ಅಂತ ಹೇಳಿಬಿಟ್ಟು ಸಾರಿ ಹೇಳುವಂತಹ ಒಂದು ದಿನ ಅಂದರೆ ಈ ರಾಮನವಮಿ ದಿನ. ಸೊ ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಅಲ್ಲಿ ರಾಮನನ್ನು ಭಕ್ತಿಯಿಂದ ಬೇಡ್ಕೊಳ್ಳೋದಾಗಿರ್ಬೋದು. ಅದಷ್ಟೇ ಅಲ್ಲದೆ ರಾಮನ ಅನುಯಾಯಿಯಾದ ರಾಮನ ಸೇವೆ ಮಾಡಿದಂಥ ಹನುಮಂತನಿಗೆ ಈ ದಿನ ಶ್ರೇಷ್ಠವಾದಂತಹ ಪೂಜೆ ಕೂಡ ಇರುತ್ತೆ, ಅಲಂಕಾರಗಳು ಕೂಡ ಇರುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ರಾಮ ಭಜನೆ ಇರುತ್ತೆ. ಅಷ್ಟೇ ಅಲ್ಲದೆ ಹನುಮನಿಗೂ ಕೂಡ ಭಜನೆ ಮಾಡಿ ಅವನನ್ನು ಸ್ಮರಿಸುವಂತಹ ದಿನ ಇದಾಗಿರುತ್ತೆ. ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಗಳಿಗೆ ಹೋಗಿ ತಮ್ಮ ಕಷ್ಟಗಳನ್ನು ಕಳೆದುಕೊಳ್ಳುವಂತಹ ದಿನಗಳು ಕೂಡ ಇದಾಗಿರುತ್ತೆ. ಈ ದಿನ ಯಾರೇ ಆದರೂ ಕೂಡ ದೇವಸ್ಥಾನಗಳಿಗೆ ಹೋಗಿ ಬೇಡಿಕೊಳ್ಳೋದ್ರಿಂದ ನಿಮ್ಮ ಮನಸ್ಸಲ್ಲಿರುವಂತಹ ನೆಗೆಟಿವಿಟಿ ದೂರ ಮಾಡಿ ಪಾಸಿಟಿವಿಟಿಯನ್ನು ಪಡ್ಕೋಬೋದು ಅಂತ ಹೇಳ್ಬೋದು. ನೀವು ಕೇವಲ ದೇವಸ್ಥಾನಕ್ಕೆ ಹೋಗಿ ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋದ್ರಿಂದ ಕೂಡ ನೀವು ರಾಮನ ಭಕ್ತಿಗೆ ಅಥವಾ ರಾಮನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗ್ತೀರಾ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದೊಂದು ಹಬ್ಬ ಒಂಥರ ತುಂಬ ಮನಸ್ಸಿಗೆ ನೆಮ್ಮದಿಯನ್ನು ನೀಡುವಂತಹ ಹಬ್ಬ. ಇದನ್ನು ಹೆಚ್ಚಾಗಿ ಮನೆಗಳಿಗಿಂತ ದೇವಸ್ಥಾನಗಳಲ್ಲಿ ಆಚರಣೆ ಮಾಡೋದು ಹೆಚ್ಚು. ಮನೆಗಳಲ್ಲಿ ಸಣ್ಣ ಪುಟ್ಟದಾಗಿ ಪೂಜೆ ಮಾಡಿಕೊಂಡು ಇಡೀ ದಿನ ದೇವಸ್ಥಾನಗಳಲ್ಲಿ ಭಜನೆ, ಕೀರ್ತಿ, ಹಾಡು ಅಂತ ಕೇಳಿಕೊಂಡು ದೇವಸ್ಥಾನಗಳಲ್ಲಿ ಪ್ರಸಾದಗಳನ್ನು ಸೇವನೆ ಮಾಡಿಕೊಂಡು ಸೊ ಅಲ್ಲೇ ಇರೋದು ಹೆಚ್ಚು. ನಿಜವಾಗ್ಲೂ ಇದೊಂಥರ ಎಲ್ಲ ಇಡೀ ಒಂದು ಹಿಂದೂ ಜನಾಂಗಕ್ಕೆ ಒಂದು ಒಳ್ಳೆಯ ಹಬ್ಬ ಅಂತ ಹೇಳ್ಬೋದು, ಸಂಭ್ರಮದ ಆಚರಣೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಅನ್ನೋ ಸಾರುವಂತಹ ಹಬ್ಬ ಈ ರಾಮನವಮಿಯಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಶ್ರೀ ರಾಮನವಮಿಯ ಶುಭಾಶಯಗಳು. ಆ ಶ್ರೀರಾಮ, ಆಂಜನೇಯ, ಸೀತಾಮಾತೆ, ಲಕ್ಷ್ಮಣ ಎಲ್ಲರೂ ಕೂಡ ನಿಮಗೆ ಆರೋಗ್ಯ, ಆಯಸ್ಸು, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದಂಥ ಎಲ್ಲ ನನ್ನ ಬಾಂಧವರಿಗೂ ಕೂಡ ನಮಸ್ಕಾರ.